Bangarpet ಪಟ್ಟಣದ ವಾರ್ಡ್ ನಂಬರ್ 8ರ ಪುರಸಭೆ ಸದಸ್ಯ ಹಾಗೂ ಜೆಡಿಎಸ್ ಮುಖಂಡರಾದ ವೈ.ಸುನಿಲ್ ಕುಮಾರ್ ರವರನ್ನ ರೋಟರಿ ಕ್ಲಬ್ನ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಪಟ್ಟಣದ ಶ್ರೀಮತಿ ಅಕ್ಕಚ್ಚಮ್ಮ ಕಲ್ಯಾಣ ಮಂಟಪದಲ್ಲಿ ನಡೆದ ಪದಗ್ರಹಣ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ಹಿರಿಯರು ಸುನೀಲ್ ಕುಮಾರ್ ಅವರಿಗೆ ಬಂಗಾರಪೇಟೆ ತಾಲೂಕು ರೋಟರಿ ಕ್ಲಬ್ ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಸಮಾಜ ಸೇವೆ ಮುಂದುವರಿಸುವ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಬಳಿಕ ಭೋವಿ ನಗರದ ಶ್ರೀ ದಂಡು ಮಾರಿಯಮ್ಮ ದೇಗುಲದಲ್ಲಿ ವಾರ್ಡ್ನ ಹಿರಿಯರು, ಸ್ನೇಹಿತರು, ಹಿತೈಷಿಗಳು ಹಾಗೂ ಬಂಧು ಮಿತ್ರರು ನೂತನವಾಗಿ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ಆಯ್ಕೆಯಾದ ಸುನಿಲ್ ಕುಮಾರ್ ಅವರಿಗೆ ಕೇಕ್ ಕತ್ತರಿಸಿ, ಸಿಹಿ ತಿನ್ನಿಸಿ, ಸನ್ಮಾನಿಸಿ ಗೌರವಿಸಿದರು. ಪುರಸಭೆ ಅಧ್ಯಕ್ಷ ಗೋವಿಂದ್ ನೇತೃತ್ವದಲ್ಲಿ ಬೋವಿ ನಗರದ ಪುರಸಭೆ ಸದಸ್ಯ ವಿ ಸುನಿಲ್ ಕುಮಾರ್ ಅವರಿಗೆ ಸನ್ಮಾನವನ್ನ ಮಾಡಲಾಯಿತು. ಸುನಿಲ್ ಕುಮಾರ್ ಸುಮಾರು ವರ್ಷಗಳಿಂದ ರೋಟರಿ ಸಂಸ್ಥೆಯಲ್ಲಿ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದು, ಇಂದು ಅದರ ಪ್ರತಿಫಲವಾಗಿ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿರುವುದು ಸಂತೋಷದ ವಿಷಯ. ಸುನಿಲ್ ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಅವರಿಗೆ ಶುಭ ಕೋರಿ ಅವರನ್ನ ಆತ್ಮೀಯವಾಗಿ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಗೌರವ ಸ್ವೀಕರಿಸಿ ಮಾತನಾಡಿದ ಸುನಿಲ್ ಕುಮಾರ್, ನನ್ನ ಸಮಾಜ ಸೇವೆ ಗುರುತಿಸಿ ನನಗೆ ಇಂದು ದೊಡ್ಡ ಜವಾಬ್ದಾರಿಯಾದ ಅಧ್ಯಕ್ಷ ಸ್ಥಾನವನ್ನ ನೀಡಿದ್ದಾರೆ. ಈ ಅವಕಾಶವನ್ನ ಎಲ್ಲಾ ವರ್ಗದ ಜನತೆಯ ಪರವಾಗಿ ದುಡಿಯುತ್ತೇನೆ. ಇದರೊಟ್ಟಿಗೆ ಪುರಸಭೆ ಕಾರ್ಮಿಕರಿಗೆ ಟೀ ಬಿಸ್ಕಟ್ ನೀಡಿ ನನ್ನ ಮೊದಲ ಕಾರ್ಯಕ್ರಮವನ್ನ ಚಾಲನೆ ಮಾಡುತ್ತೇನೆ ಎಂದು ತಿಳಿಸಿದರು. ವರದಿ ಇಲಿಯಾಸ್ ಪಾಷಾ, AB news, Bangarpet.
Lunch box ಎಲ್ಲ దయచేసి ఏమి అనుకోదండా, అక్కడ బెంగళూరు గేట్స్ వస్తే వాళ్ళని చూడాలా.
నువ్వు పెట్టు,
ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಪ್ರತಿ ಕಾರ್ಯಕ್ರಮದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ರೋಟರಿ ಕ್ಲಬ್ ಅಲ್ಲಿ POLITICS ಮಿಕ್ಸ್ ಮಾಡಬಾರ್ದು, ಆದ್ರೂ ನಾನು ಹೇಳಿದ್ದೀನಿ. ನನಗೆ ಲೈಫ್ ಕೊಟ್ಟಂತ ಗಾಂಧಿನಗರ, ಬೋವಿನಗರ ಜನತೆ ನಾನು ಮರೆಯೋದಿಲ್ಲ ಯಾವುದೇ ಕಾರಣಕ್ಕೂ. ಬೋವಿನಗರ ಹಾಗೂ ಗಾಂಧಿನಗರ ಜನತೆ ನಾನು ಮರೆಯೋದಿಲ್ಲ. ಬರೀ ರಾಜಕೀಯವಾಗಿ ಅಲ್ಲ, ಈಗ ಸೇವಾ ಮನೋಭಾವದಿಂದ ನಾನು ಈ ಸೇವಾ ಕ್ಷೇತ್ರಕ್ಕೆ ಬಂದಿದ್ದೀನಿ. ಅದನ್ನ ನಾನು ಆಲ್ರೆಡಿ ಅಲ್ಲೂ ಹೇಳಿದ್ದೀನಿ, ಇಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನನ್ನ ಮೊದಲ ಕಾರ್ಯಕ್ರಮ ಈ 25-26 ರೋಟರಿ ಕ್ಲಬ್ನ ಮೊದಲ ಕಾರ್ಯಕ್ರಮ ಪೌರ ಕಾರ್ಮಿಕರಿಗೆ ಮೀಸಲಿಟ್ಟು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಪೌರ ಕಾರ್ಮಿಕರಿಗೆ ಬೆಳಗಿನ ಕಾಫಿ ಮತ್ತೆ ಬಿಸ್ಕೆಟ್ ಕೊಡೋದ್ರ ಮುಖಾಂತರ ಈ ವರ್ಷದ 25-26ನೇ ಸಾಲಿನ ಕಾರ್ಯಕ್ರಮಕ್ಕೆ ನಾನು ಚಾಲನೆ ಕೊಡ್ತೀನಿ ಅಂತ ಹೇಳ್ತಾ, ಏನು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೋವಿನಗರದ ಎಲ್ಲ ನಮ್ಮ ಅಣ್ಣಂದ್ರು ಈ ಒಂದು ಕಾರ್ಯಕ್ರಮ ನಾನು ಎಕ್ಸ್ಪೆಕ್ಟ್ ಮಾಡಿ ಅಭಿನಂದನೆ ನನ್ಗಲ್ಲ, ಇದೆಲ್ಲ ನಿಮ್ಗೆ ಸೇರ್ಬೇಕಾಗಿರೋದು ಅಂತ ಹೇಳ್ತಾ ಇದೊಂದು ಅಭಿನಂದನೆಯನ್ನ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಒಂದ್ಸಲ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.